ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ಗಂಗಾಧರ್ ಪೂಜೇರಿಯವರ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿಗಳಿಗೆ ಹೆಲ್ಮೆಟ್ಗಳನ್ನು ವಿತರಣೆ ಮಾಡಲಾಯಿತು. ನವೆಂಬರ್ 27ರಂದು ಮಧ್ಯಾಹ್ನ 3 ಗಂಟೆ ಸಂದರ್ಭದಲ್ಲಿ ಜಮಖಂಡಿ ಪೊಲೀಸ್ ಠಾಣೆಯ ಆವರಣದಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ಹೆಲ್ಮೆಟ್ಗಳನ್ನು ವಿತರಣೆ ಮಾಡಲಾಯಿತು. ಸಿಪಿಐ ಮಲ್ಲಪ್ಪ ಮಡ್ಡಿಯವರ ನೇತೃತ್ವದಲ್ಲಿ ಪಿಎಸ್ಐ ಗಂಗಾಧರ್ ಪೂಜಾರಿಯವರು ಸುಮಾರು 65ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳಿಗೆ ಹೆಲ್ಮೆಟ್ಗಳನ್ನು ಕೊಡುಗೆ ರೂಪದಲ್ಲಿ ನೀಡಿದರು. ಶಾಂತವೀರ್ ಡಿವೈಎಸ್ಪಿ ಜಮಖಂಡಿ ಅವರು ಸಿಬ್ಬಂದಿಗಳಿಗೆ ಹೆಲ್ಮೆಟ್ಗಳನ್ನು ವಿತರಣೆ ಮಾಡಿ ಮಾತನಾಡಿದರು. ಕಡ್ಡಾಯವಾಗಿ ವಾಹನ ಚಾಲಕರು ಹೆಲ್ಮೆಟ್ಗಳನ್ನು ಬಳಸುವಂತೆ ಮತ್ತು ಸಂಚಾರಿ ನಿಯಮಗಳನ್ನು ಪಾಲಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಜಮಖಂಡಿ ಪೊಲೀಸ್ ಠಾಣೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಹೆಲ್ಮೆಟ್ಟು ವಾಹನ ಸವಾರರಿಗೆ ಎಷ್ಟು ಇಂಪಾರ್ಟೆಂಟ್ ಅಂತೇಳಿ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಭಾಳಷ್ಟು ಅಪಘಾತ ಪ್ರಕರಣಗಳಲ್ಲಿ ಸಾಕಷ್ಟು ಸಾವಾಗಿರ್ತಕ್ಕಂಥದ್ದು ಹೆಲ್ಮೆಟ್ ಇಲ್ಲದೇ ಪ್ರಯಾಣ ಮಾಡಿರ್ತಕ್ಕಂಥ ಕಾರಣದಿಂದಲೇ ಭಾಳಷ್ಟು ಸಾವುಗಳು ಉಂಟಾಗ್ತದವೆ. ಇದು ಅಂಕಿಅಂಶಗಳ ಪ್ರಕಾರನೂ ಸಹ ಅಷ್ಟೇ.
ಪ್ರತಿನಿತ್ಯ ಆಗ್ತಕ್ಕಂಥ ಅಪಘಾತಗಳಲ್ಲಿ 60% ರಿಂದ 70% ಹೆಲ್ಮೆಟ್ ಧರಿಸದೆ ವಾಹನ ಸವಾರ ಮಾಡ್ತಕ್ಕಂಥ ದ್ವಿಚಕ್ರ ವಾಹನಗಳ ಸವಾರರು ತುಂಬ ಜನ ಸಾಯ್ತಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಪೊಲೀಸ್ ಇಲಾಖೆ ಭಾಳಷ್ಟು ಅವೇರ್ನೆಸ್ ಮಾಡ್ತಾ ಇದೆ. ಹಾಗೆ ದಂಡನ ವಿಧಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಹೇಳಿದ್ರು ಸಹ ಪ್ರತಿನಿತ್ಯ ಅಪಘಾತಗಳ ಸಂಖ್ಯೆ ಜಾಸ್ತಿನೇ ಆಗ್ತಾನೆ ಇದೆ. ಈ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ಒಂದು ಮನವಿ ಮಾಡ್ತಾ ಇದ್ದೀವಿ, ದಯವಿಟ್ಟು ವಾಹನಗಳನ್ನು ಚಲಾಯಿಸಬೇಕಾದ್ರೆ, ಅದರಲ್ಲಿ ವಿಶೇಷವಾಗಿ ದ್ವಿಚಕ್ರ ವಾಹನಗಳನ್ನು ಚಲಾಯಿಸ್ಬೇಕಾದ್ರೆ ಕಡ್ಡಾಯವಾಗಿ ಹೆಲ್ಮೆಟ್ಗಳನ್ನು ಧರಿಸ್ರಿ. ಯಾಕಂದ್ರೆ ಅಪಘಾತ ಆದ ತಕ್ಷಣ ಫಸ್ಟು ನೆಲಕ್ಕೆ ಬೀಳ್ತಕ್ಕಂಥದ್ದು ತಲೆ ಬೀಳುತ್ತೆ. ತಲೆ ಬಿದ್ದು ಹೊಡೆದು ಆಮೇಲೆ ಬ್ಲೀಡಿಂಗ್ ಆದಾಗ ಬದುಕುವಂಥ ಚಾನ್ಸಸ್ಸು ತುಂಬ ಕಡಿಮೆ ಇರ್ತತೆ. ಆ ಕಾರಣಕ್ಕೆ ದಯವಿಟ್ಟು ಎಷ್ಟೇ ಅವಸರ ಇದ್ರೂ, ಎಷ್ಟೇ ಹತ್ರವಾಗಿರಲಿ, ನೀವು ಪ್ರಯಾಣ ಮಾಡಬೇಕಾದ್ರೆ ಕಡ್ಡಾಯವಾಗಿ ಹೆಲ್ಮೆಟ್ಗಳನ್ನು ಧರಿಸ್ರಿ. ನಾವು ಒಂದು ನಿಷ್ಕಾಳಜಿತನ ಮಾಡಿ ಹೆಲ್ಮೆಟನ್ನು ಧರಿಸದೆ ನಾವೇನಾದರೂ ವಾಹನ ಸಂಚಾರ ಮಾಡಿ ಅಪಘಾತದಲ್ಲಿ ಏನಾದರೂ ನಾವು ಪ್ರಾಣವನ್ನು ಕಳ್ಕೊಂಡ್ರೆ, ನಮ್ಮ ಪ್ರಾಣವನ್ನು ಕಳ್ಕೊಳ್ಳೋದ್ರ ಜೊತೆಗೆ ನಮ್ಮ ಇಡೀ ಕುಟುಂಬವನ್ನು ನಾವು ಅನಾಥ ಮಾಡುವಂಥ ಕೆಲಸಕ್ಕೆ ನಾವು ಹೋಗ್ತಾ ಇದ್ದೀವಿ. ಹಾಗಾಗಿನೇ ದಯವಿಟ್ಟು ಸಾರ್ವಜನಿಕರಲ್ಲಿ ನಮ್ಮ ಪೊಲೀಸ್ ಇಲಾಖೆಯಿಂದ ಒಂದು ಮನವಿ, ಕಡ್ಡಾಯವಾಗಿ ಹೆಲ್ಮೆಟ್ಗಳನ್ನು ಧರಿಸ್ಕೊಂಡು ವಾಹನ ಚಲಾಯಿಸ್ರಿ. ಈ ನಿಟ್ಟಿನಲ್ಲಿ ನಮ್ಮ ಜಮಖಂಡಿಯ ಗ್ರಾಮೀಣ ಠಾಣೆಯ PSI Gangadhar Poojary ಅವರು, ಹಾಗೆ ಅದರ ನೇತೃತ್ವ ವಹಿಸಿರ್ತಕ್ಕಂಥ CPI Mallappa ಮಡ್ಡಿಯವರು, ಅವ್ರದ್ದು ಕ್ರೈಮ್ PSI ಮತ್ತು ಅವ್ರ ಸ್ಟಾಫ್ನವರೆಲ್ಲ ಉತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಏನಂತ ಹೇಳಿದ್ರೆ, ವೈಯಕ್ತಿಕವಾಗಿ ತಮ್ಮ ಠಾಣೆ ಮತ್ತು CPI ಕಚೇರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ಮತ್ತು DSP ಕಚೇರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ಅವರಿಗೆ, ಅಷ್ಟು ಜನರಿಗೆ ಸುಮಾರು 65 ಹೆಲ್ಮೆಟ್ಗಳನ್ನು ಉಚಿತವಾಗಿ ಇವತ್ತು ಅವರು ವಿತರಣೆ ಮಾಡ್ತಾ ಇದ್ದಾರೆ. ತುಂಬ ಖುಷಿಯ ವಿಚಾರ. ನಮ್ಮ ಸಿಬ್ಬಂದಿಯವರ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದೀವಿ ನಾವು ಸಾರ್ವಜನಿಕರಿಗೋಸ್ಕರ. ನಮ್ಮ ಪ್ರಾಣನೂ ಸಹ ಅತಿ ಅಮೂಲ್ಯವಾಗಿರ್ತಕ್ಕಂಥದ್ದು. ಆ ಕಾರಣಕ್ಕೆ ನಾವು ಮೊದಲು ಹೆಲ್ಮೆಟನ್ನು ಧರಿಸ್ಕೊಂಡು ಸಾರ್ವಜನಿಕರು ನಾವು ಹೇಳಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಸಿಬ್ಬಂದಿಯವರಿಗೆಲ್ಲನೂ ಉಪಯೋಗ ಆಗಲಿ ಅಂತೇಳಿ PSI Gangadhar Poojary ಅವರು ಒಂದು ಉತ್ತಮವಾಗಿರ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇವತ್ತು ಅಷ್ಟು ಹೆಲ್ಮೆಟ್ಗಳನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ವಿ ನಾವು. ತುಂಬ ಖುಷಿಯ ವಿಚಾರ. ಅದು ತುಂಬ ಕ್ವಾಲಿಟಿ ಇರ್ತಕ್ಕಂಥ ISI mark ಇರ್ತಕ್ಕಂಥ ಹೆಲ್ಮೆಟ್ಗಳನ್ನು ವಿತರಣೆ ಮಾಡಲಾಗಿದೆ. ಹಾಗಾಗಿ ನಮ್ಮ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ಅವರಿಗೆ ನನ್ನ ಕಡೆಯಿಂದ ವಿನಂತಿ ಏನಂತ ಹೇಳಿದ್ರೆ, ದಯವಿಟ್ಟು ಸಹ ತಾವು ಮೊದಲು ಹೆಲ್ಮೆಟ್ಗಳನ್ನು ಧರಿಸ್ಕೊಂಡು ತಮ್ಮ ಪ್ರಾಣ ಸುರಕ್ಷತೆ ಬಗ್ಗೆ ಸಾರ್ವಜನಿಕರಿಗೆ ಮನವರಿಕೆ ಮಾಡಿಕೊಡ್ಬೇಕು ಅಂತೇಳಿ ನಾನು ವಿನಂತಿಸ್ಕೊಳ್ತೇನೆ. ಇದೇ ಇರ್ತಕ್ಕಂಥ ಜಮಖಂಡಿ ವೃತ್ತದಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಿದ್ದಾರೆ. CPI ಅವರ ನೇತೃತ್ವದಲ್ಲಿ ಎಲ್ಲ PS ಅವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಅವರೆಲ್ಲರಿಗೂ ನಾನು ಒಳ್ಳೇದಾಗಲಿ ಅಂತೇಳಿ ಆಶಿಸ್ತೀನಿ. ಹಾಗೆ ವಿತರಣೆ ಮಾಡಿರ್ತಕ್ಕಂಥ PSI ಮತ್ತು ಅವರು ಎಲ್ಲ ಸಂಗಡಿಗರಿಗೆ ನನ್ನ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. Thank you.